ಈಗ ಬಿ ಜೆ ಪಿಯವ್ರಿಗೆ ಎರಡು ಮುಖನಾ? ಎರಡು ಮುಖನ? ಒಂದು ಕಡೆ ಆಂಜನೇಯ ಅಂತಾರೆ, ಒಂದೊಂದು ಕಡೆ ಮಂಗಳಾರತಿ ಮಾಡ್ತೀವಿ ಅಂದರೆ ಬೇಡ ಅಂತಾರೆ. ಏ ಹೇಳಿ, ನಾನು ಓಟ್ಗೋಸ್ಕರ ಈ ರೀತಿ ನಾಟಕ ಆಡ್ತಾ ಇದ್ದೀನಿ, ನನಗೆ ಯಾವ ಹಿಂದುತ್ವನೂ ಇಲ್ಲ, ಯಾವ ಇಲ್ಲ, ನಾನೊಬ್ಬ ಮುಟ್ಟಾಳ, ನನಗೆ ವಿರೋಧ ಅಷ್ಟೇ.
ವಿರೋಧ ಅಷ್ಟೇ ನಂದು.
ಯಾವ್ದಾರ ಒಳ್ಳೇದು ಕಾಂಗ್ರೆಸ್ ಅವ್ರು ಮಾಡ್ತೀನಿ ಅಂದರೆ ನಾನು ಕೆಟ್ಟದ್ದು ಮಾಡ್ಬೇಕಂತ, ನಾನು ವಿರೋಧ ಮಾಡಬೇಕು ಅಂತ ಇರೋದು. ನಾನು ಬಿ ಜೆ ಪಿ ಅಂದರೆ ಎರಡು ಮುಖ, ನರಿ ಮುಖ, ಮು ಗೋಮುಖ, ವ್ಯಾಘ್ರ ಮುಖ. ಬಿ ಜೆ ಪಿ ಅಂದರೆ ಗೋಮುಖ, ವ್ಯಾಘ್ರ ಮುಖ. ನಮ್ದು ಯಾವುದು ಹಿಂದುತ್ವ, ದೇಶ ರಕ್ಷಣೆ ಏನಿಲ್ಲ, ಬರೀ ಸ್ವಾರ್ಥ ಸ್ವಾರ್ಥ, ಅಧಿಕಾರ, ರಾಜಕೀಯ ಅಂತ ಒಪ್ಕೊಂಬಿಡಿ.
ಸ್ವಾರ್ಥ.
ಗಂಗಾರತಿ ಒಪ್ಕೊಳ್ತೀರಾ, ಕಾವೇರಿ ಆರತಿ ಒಪ್ಕೊಳ್ಳಲ್ಲ ಯಾಕೆ ಬಿ ಜೆ ಪಿಯವರು? ನಿಮಗೆ ದೇವರು ಅಂದರೆ ಅಷ್ಟೊಂದು ಇದಾ? ನಿಮಗೆ ದೇವರು ಅಂದರೆ ರಾಜಕಾರಣದ ವಸ್ತುನ?
ಕಾವೇರಿ ಅಂದರೆ
ನಿಮಗೆ ಕಾವೇರಿ ಅಂದರೆ ರಾಜಕೀಯ ಮಾಡೋ ಅಖಾಡನ? ಅದು ಹಿಂದೂ ಧರ್ಮದ, ಹಿಂದುತ್ವದ ಪ್ರತೀಕ. ಮಂಗಳಾರತಿ ಮಾಡೋದು ನಮ್ಮ ಹಿಂದೂಗಳ ಧರ್ಮ. ಕಾವೇರಿ ತಾಯಿ ನಮ್ಮೆಲ್ಲರಿಗೂ ಊಟ ಕೊಡೋಳು. ಏ ಮೂರು ರಾಜ್ಯಕ್ಕೆ ಊಟ ಕೊಡ್ತಾಳೆ ತಾಯಿ, ನೀರು ಕೊಡ್ತಾಳೆ. ಆ ತಾಯಿಯನ್ನು ಪೂಜಿಸೋದ್ರಲ್ಲಿ ತಪ್ಪು ಅಂತ ಬಿ ಜೆ ಪಿಯವ್ರು ಹೇಳಿದ್ರೆ ಅವ್ರಿಗೆ ಧಿಕ್ಕಾರ ಹೇಳ್ತೀನಿ.
ಬಜರಂಗ ದಳದ
ಬಜರಂಗ ದಳದವರೇ ಒಪ್ಕೊಂಡು ಹೋಗಿ ಕಾ ಬಜರಂಗ ದಳದವ್ರ ಹತ್ರ ಹೋಗಿ ಕೇಳಕ್ಕೆ ಕೇಳ್ರಿ, ಅಶೋಕ್ ಅವ್ರನ್ನ ಕೇಳಕ್ಕೆ ಕೇಳ್ರಿ.
ಮಾಡಿ ಅಂತವ್ರೆ ಮಂಜುನಾಥ್ ಹತ್ರ
ಬಜರಂಗ ದಳದವ್ರು ಏನಂತ ಲೆಟ್ರ್ ಕೊಟ್ಟಿದ್ದಾರೆ? ಕಾವೇರಿ ಆರತಿ ಮಾಡೋದು ನಮ್ಮ ಹಿಂದುತ್ವದ ಪ್ರತೀಕ, ಮಾಡ ಈ ಶಾಸಕರ ನಿಲುವು, ಡಿ ಕೆ ಶಿವಕುಮಾರ್ ಅವರ ನಿಲುವು ಕರೆಕ್ಟಾಗಿದೆ, ಮಾಡಲೇಬೇಕು ಅಂತ ಹೇಳ್ತಾ ಇದ್ರೆ ಹೋಗಿ ಕಲಿಯಕ್ಕೆ ಕೇಳ್ರಿ ಬಿ ಜೆ ಪಿಯವ್ರನ್ನ.
ಮಾಡಿ ಅಂತ ಕೊಟ್ಟವ್ರೆ.
ಅಂದ್ರೆ ಅವರು ಆರತಿ ಮಾಡ್ಲಿ, ಆದ್ರೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ಲಿ, ಕೆ ಆರ್ ಎಸ್ ಅಲ್ಲಿ ಯಾಕೆ ಮಾಡ್ಬೇಕು ಅಂತ ಅವ್ರ ವಾದ ಸರ್.
ಡ್ಯಾಮ್ ಇರೋದು
ಆರತಿ ಡ್ಯಾಮ್ ಎಲ್ರಿ ನೀರು ಶೇಖರಣೆ ಆಗೋದು? ಎಲ್ರಿ ಶೇಖರಣೆ ಆಗೋದು? ಶೇಖರಣೆ ಆಗಿರುವ ತಾಯಿ ಕಾವೇರಿ ಎಲ್ಲಿ ನೆಲೆಸಿದಳ್ರಿ? ಡ್ಯಾಮ್ ಹತ್ರ ನೆಲೆಸಿದಾಳೆ. ಆಕೆಗೆ ನಮ್ಮ ಗೌರವವನ್ನು, ಪೂಜೆ ಪುನಸ್ಕಾರವನ್ನು ಮಾಡೋದು ನಮ್ಮ ಹಿಂದೂ ಧರ್ಮ. ಇದನ್ನು ವಿರೋಧ ಮಾಡ್ತಾರ ಬಿ ಜೆ ಪಿಯವ್ರಿಗೆ ನಾಚಿಕೆ ಆಗಲ್ವಾ?
ಅಂದ್ರೆ ಅವರ ಹಿಂದುತ್ವ ಬರೀ ಬೋಗಸ್ ಅಂತ ಹೇಳ್ತಾರೆ.
ಬೋಗಸ್ ಅಲ್ಲ, ಟೋಟಲ್ ಬೋಗಸ್. ನಾಟಕ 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 ಬಿ ಜೆ ಪಿಯವ್ರದ್ದು. ಅವ್ರು ಏನಿದ್ರು ರಾಜಕಾರಣ ಮಾಡೋಕ್ಕೆ ಬಂದಾಗ ನಾನು ಹಿಂದೂ ಅನ್ನೋದು, ಈ ನನ್ನ ದೇವರು ಅನ್ನೋದು, ನಾನು ಆಂಜನೇಯ ಅನ್ನೋದು, ಶನಿಮಾತ್ಮ ಅನ್ನೋದು, ಆ ದೇವರೇ ಶಾಪ ಕೊಡ್ತಾನೆ ಅವ್ರಿಗೆ.
ತಿರುಗಿ ಅಧಿಕಾರ ಬರಲ್ಲ.
ಬರೀ ಅಧಿಕಾರಕ್ಕೆ ಮತ್ತೆ ಬರಲ್ಲ ಅವರು. ಕನಸು.
ಕಾವೇರಿ ಕಾಶ.
ಕಾವೇರಿಯ ತಾಯಿಯ ಶಾಪ ಬಿ ಜೆ ಪಿಯವರನ್ನು ಸುಡುತ್ತೆ. ನನಗೆ ಮಂಗಳಾರತಿ ಮಾಡೋಕ್ಕೆ ಬರೋದನ್ನ, ನನಗೆ ಆರತಿ ಮಾಡೋಕ್ಕೆ ಬರೋದನ್ನ ತಡೀತಾ ಇದ್ದಾರೆ ಬಿ ಜೆ ಪಿಯವರನ್ನ, ಶಾಪ ಅವ್ರನ್ನ ತೊಟ್ಟುತ್ತೆ.